ಹಾಯ್, ಹಲೋ, ನಮಸ್ಕಾರ. ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ಕೆಮಿಸ್ಟ್ರಿ ಸಂಬಂಧಪಟ್ಟಂತೆ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ತಗೊಂಡು ಬಂದಿದ್ದೀನಿ. ಆ ಇಪ್ಪತ್ತು ಪ್ರಶ್ನೆಗಳನ್ನು ನಾವೇನ್ ಮಾಡ್ತಾ ಹೋಗೋಣ ಅಂತಂತಂದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇ ಕ್ವಶನ್ ನೋಡಿ. ಮೊದಲನೇ ಕ್ವಶನ್ ಏನೈತೆ? ಪರಮಾಣು ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂತ ಕೇಳ್ತಾರೆ. ಕೆಮಿಸ್ಟ್ರಿಲಿ ಪರಮಾಣು ಸಿದ್ಧಾಂತವನ್ನ ಮಂಡಿಸಿದವರು ಯಾರು ಅಂತ ಕೇಳ್ತಾರೆ. ಯಾರು? ಎನಿಬಡಿ? ಯಾರು ಗೊತ್ತಾ ಪರಮಾಣು ಸಿದ್ಧಾಂತವನ್ನು ಮಂಡಿಸಿದವರು? ಜಾನ್ ಡಾಲ್ಟನ್ ಅಂತ. ಅವ್ರ ಹೆಸರೇನು? John Dalton. Next ಬರೋಣ. ಈ ಪರಮಾಣು ಅಂದ್ರೆ ಏನಂತ ನಮಗೆ ಗೊತ್ತಾಗಬೇಕು ಫಸ್ಟು. ನಾವು ಪರಮಾಣು ಸಿದ್ಧಾಂತ ಅನ್ನೋದಕ್ಕಿಂತ ಹೋಗೋಕ್ಕಿಂತ ಮುಂಚೆ ಪರಮಾಣು ಅಂದ್ರೆ ಏನಂತ ಗೊತ್ತಾಗಬೇಕು. ಏನು ಪರಮಾಣು ಅಂತಂತಂದ್ರೆ ಯಾವ್ದಾದ್ರು ಒಂದು ವಸ್ತುವನ್ನ ವಿಭಜಿಸುತ್ತಾ ಹೋದಂತೆ ಅಂತಿಮವಾಗಿ ವಿಭಜಿಸಲು ಸಾಧ್ಯವಾಗದಿರುವಂತಹ ಒಂದು ಒಂದು ಅತ್ಯಂತ ಚಿಕ್ಕ ಕಣ ಸಿಗ್ತದೆ, ಅದಕ್ಕೆ ಪರಮಾಣು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ಲು, ಈಗ ನಾನು ಏನ್ ಮಾಡ್ತೀನಿ ಅಂತಂತಂದ್ರೆ, ಆ ಈಗ ನೋಡಿ, ಇದು ಮೌಸ್ ಮೌಸ್ ಅಲ್ವಾ? ಈ ಮೌಸ್ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಸಾಮಾನ್ಯವಾಗಿ ಡಿವೈಡ್ ಮಾಡ್ತಾ ಹೋಗ್ತೀನಿ. ಅಂದ್ರೆ ಅರ್ಧ ಕಟ್ ಮಾಡ್ತೀನಿ. ಅರ್ಧ ಕಟ್ ಮಾಡಿದ್ದು ಏನ್ ಮಾಡ್ತೀನಿ, ಮತ್ತೆ ಇನ್ನು ಅರ್ಧ ಕಟ್ ಮಾಡ್ತೀನಿ, ಇನ್ನು ಅರ್ಧ ಕಟ್ ಮಾಡ್ತೀನಿ. ಕಟ್ ಮಾಡ್ತಾ ಕಟ್ ಮಾಡ್ತಾ ಕಟ್ ಮಾಡ್ತಾ ಫುಲ್ ಏನ್ ಮಾಡ್ತೀನಿ, ಕಟ್ ಮಾಡ್ತಾನೇ ಹೋಗ್ತೀನಿ ಕೊನೆವರೆಗೂ. ಬಟ್ ಕೊನೆಗೆ ಕಟ್ ಮಾಡಕ್ ಆಗದೇ ಇರುವಂತಹ ಅತ್ಯಂತ ಚಿಕ್ಕ ಕಣ ಸಿಗ್ತದೆ, ಆ ಮೂಲಭೂತ ಕಣ ಸಿಗ್ತದೆ. ಅದಕ್ಕೆ ನಾವೇನಂತ ಕರಿತೀವಿ ಅಂತಂತಂದ್ರೆ ಪರಮಾಣು ಅಂತ ಕರಿತೀವಿ. ಬರೀ not about only this one, every every materials, ಬಾಗ್ಲಾಗಿರ್ಬೋದು ಅಥವಾ ಮಿಕ್ಸಿ ಆಗಿರ್ಬೋದು ಅಥವಾ ಯಾವ್ದಾದ್ರು ವಸ್ತುಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ವಿಭಜಿಸ್ತಾ ಹೋದಂತೆ ಅಂತಿಮವಾಗಿ ಚಿಕ್ಕ ಕಣ ಸಿಗ್ತದೆ. ಅದನ್ನ ನಾವು ಪರಮಾಣು ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ. ಏನು ಪ್ರೋಟಾನು, ನ್ಯೂಟ್ರಾನು, ಎಲೆಕ್ಟ್ರಾನ್ ಕಂಡುಹಿಡಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಒಂದು ಪರಮಾಣು ಅಂತಂತಂದ್ರೆ ಸಾಮಾನ್ಯವಾಗಿ ಈಗ ಹಿಂಗ ಹಾಕೊಂಡೆ ಅತ್ಯಂತ ಚಿಕ್ಕ ಕಣ ಅಂತ ಹೇಳಿದ್ನಲ್ಲ, ಈ ಚಿಕ್ಕ ಕಣ ನಾನು ಏನ್ ಮಾಡ್ತಾ ಇದೀನಿ ಅಂತಂದ್ರೆ ಸ್ವಲ್ಪ ದೊಡ್ಡದಾ ಬರಿತಾ ಇದ್ದೀನಿ. ನೋಡಿ, ಹಿಂಗ್ ಬರಿತಾ ಇದೀನಿ. ಈ ಕಡೆ ಪ್ರೋಟಾನ್ ಇರುತ್ತೆ, ಈ ಕಡೆ ನ್ಯೂಟ್ರಾನ್ ಇರುತ್ತೆ. ಈ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಸುತ್ತ ಏನ್ ಸುತ್ತಾ ಇರ್ತವೆ? ಸಾಮಾನ್ಯವಾಗಿ ಎಲೆಕ್ಟ್ರಾನ್ಗಳು ಸುತ್ತುತ್ತಾ ಇರ್ತವೆ, ಹೌದಲ್ವಾ? ಈಗ ಪ್ರೋಟಾನು, ನ್ಯೂಟ್ರಾನು, ಈ ಕಡೆ ಎಲೆಕ್ಟ್ರಾನ್ಸ್ಗಳು ಏನ್ ಮಾಡ್ತಿದಾವೆ? ಸುತ್ತುತ್ತಾ ಇದಾವೆ. ಇಲ್ಲಿ ಟೂ ಎಲೆಕ್ಟ್ರಾನ್ಸ್ಗಳು ಇರ್ತವೆ ಸಾಮಾನ್ಯವಾಗಿ. ಇದು ಎಸ್ ಆರ್ಬಿಟಲ್, ಈ ಕಡೆ ಎಸ್ ಪಿ ಆರ್ಬಿಟಲ್ ಬರ್ತವೆ, ಅಂದ್ರೆ ಕೆ ಶೆಲ್ ಬರ್ತದೆ, ಇದು ಎಲ್ ಶೆಲ್ ಬರ್ತದೆ, next M shell, next N shell, ಈ ತರ ಎಲ್ಲ ಬರ್ತದೆ. ಅಂದ್ರೆ ಪರಮಾಣು ಸಂಬಂಧಪಟ್ಟಂತೆ, ಅದು ಟಾಪಿಕ್ ಸಂಬಂಧಪಟ್ಟಂತೆ ನಾನು ಪಾಠ ಮಾಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಪ್ರೋಟಾನು, ನ್ಯೂಟ್ರಾನ್, ಎಲೆಕ್ಟ್ರಾನ್ಸ್ ಎಲ್ಲಿರುತ್ತೆ ಅಂತ ನಮಗೆ ಗೊತ್ತಾಗಬೇಕು. ಎಲ್ಲಿರುತ್ತೆ? ಅತ್ಯಂತ ಚಿಕ್ಕ ಕಣ ಅಂತ ಹೇಳಿದ್ನಲ್ಲ, ವಿಭಜಿಸಲು ಸಾಧ್ಯವಾಗದೇ ಇರುವಂತ ಅತ್ಯಂತ ಚಿಕ್ಕ ಕಣ ಅಂತ ಹೇಳಿದ್ನಲ್ಲ, ಆ ಜಾಗಕ್ಕೆ ಹೋದಾಗ ಅಲ್ಲಿ ಪ್ರೋಟಾನು, ನ್ಯೂಟ್ರಾನು, ಎಲೆಕ್ಟ್ರಾನ್ಸ್ ಅನ್ನುವಂತ ಚಿಕ್ಕ ಕಣಗಳು ಇರ್ತವೆ. ಸೊ ಅಲ್ಲಿ ಆ ಮೂಲಭೂತ ಕಣಗಳಿದಾವಲ್ಲ, ಈ ಪ್ರೋಟಾನ್ ಅನ್ನ, ನ್ಯೂಟ್ರಾನ್ ಅನ್ನ, ಎಲೆಕ್ಟ್ರಾನ್ ಅನ್ನ, ಇಲ್ಲಿದಾವಲ್ಲ ಎಲೆಕ್ಟ್ರಾನ್ಸ್ ಅನ್ನ ಕಂಡುಹಿಡಿದಿತ್ತು ಯಾರು ಅಂತ ಕೇಳ್ತಿದ್ದಾರೆ. ನೋಡಿ, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್. ಪ್ರೋಟಾನ್ ಅನ್ನ ಕಂಡುಹಿಡಿತು. ಈ ಪ್ರೋಟಾನ್ ಅನ್ನ ಕಂಡುಹಿಡಿದಿತ್ತು ಯಾರು ಅಂತಂತಂದ್ರೆ ರುದರ್ ಫೋರ್ಡ್. ಯಾರು? ರುದರ್ ರುದರ್ಫೋರ್ಡ್ ಪ್ರೋಟಾನ್ ಅನ್ನ ಕಂಡುಹಿಡಿದಿತ್ತು ಯಾರು? ರುದರ್ಫೋರ್ಡ್. ಅದೇಯ ನೆಕ್ಸ್ಟ್ ಯಾವುದು? ನ್ಯೂಟ್ರಾನ್. ನ್ಯೂಟ್ರಾನ್ ಅನ್ನ ಕಂಡುಹಿಡಿದಿತ್ತು ಯಾರು? James James Chadwick. James Chadwick ಅನ್ನೋರು ಏನ್ ಮಾಡ್ತಾರೆ ಅಂತಂದ್ರೆ ನ್ಯೂಟ್ರಾನ್ ಅನ್ನ ಕಂಡುಹಿಡಿತಾರೆ. ನೋಡಿ, ಪ್ರೋಟಾನ್ ಕಂಡುಹಿಡಿದಿತ್ತು ರುದರ್ಫೋರ್ಡ್, ನ್ಯೂಟ್ರಾನ್ ಕಂಡುಹಿಡಿದಿತ್ತು ಜೇಮ್ಸ್ ಚಾಡ್ವಿಕ್, ಎಲೆಕ್ಟ್ರಾನ್ ಕಂಡುಹಿಡಿದಿತ್ತು ಯಾರು? ಯಾವ ಥಾಮ್ಸನ್ ಗೊತ್ತಾ? J J J J Thomson. ಹೌದು, ಈ ಪ್ರೋಟಾನು ನ್ಯೂಟ್ರಾನ್ ಎಲೆಕ್ಟ್ರಾನ್ ಅನ್ನ ಕಂಡುಹಿಡಿದಿತ್ತು. ಇವಾಗ ಯಾರಂತ ನಿಮಗೆ ಗೊತ್ತಾಯ್ತು. ನೆಕ್ಸ್ಟ್ ಬರೋಣ, ನೆಕ್ಸ್ಟ್ ಕ್ವಶನ್ ಬರೋಣ. ಈಗ ಒಂದನೇ ಕ್ವಶನ್ ಮುಗೀತು, ಎರಡನೇ ಕ್ವಶನ್ ಮುಗೀತು, let's come to ಮೂರನೇ ಕ್ವಶನ್ ಬರೋಣ. ಆ ಮೂರನೇ ಕ್ವಶನ್ ಅಲ್ಲಿ ಏನಿದೆ? ಪರಮಾಣು ಸಂಖ್ಯೆ ಎಂದರೇನು ಅಂತ ಕೇಳ್ತಿದ್ದಾರೆ. ಪರಮಾಣು ಸಂಖ್ಯೆ ಅಂತಂದ್ರೆ ನಾವೇನ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಪರಮಾಣು ಸಂಖ್ಯೆ ಅಂತಂದ್ರೆ ಏನು ಅಂತ ಇಲ್ಲಿ ಪ್ರೋಟಾನ್ ಬರ್ದಿದೆಯಲ್ಲ, ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಗೆ ಪರಮಾಣು ಸಂಖ್ಯೆ ಅಂತ ಕರಿತೀವಿ. ನೆನ್ಪಿಟ್ಕೊಂಡಿರಿ, ಒಂದು ಪರಮಾಣುವಿನಲ್ಲಿರುವ ಪರಮ ಪ್ರೋಟಾನ್ಗಳ ಸಂಖ್ಯೆಗೆ ನಾವೇನಂತ ಕರಿತೀವಿ? ಪರಮಾಣು ಸಂಖ್ಯೆ ಅಂತ ಕರಿತೀವಿ. ಬೇಕಾದ್ರೆ ಬರ್ಕೊಳ್ಳೋದಾದ್ರೆ ಬರ್ಕೊಳ್ಳಿ. ಒಂದು ಒಂದು ಪರಮಾಣುವಿನಲ್ಲಿರುವ ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಗೆ ಪ್ರೋಟಾನ್ಗಳ ಸಂಖ್ಯೆಗೆ ನಾವು ಪರಮಾಣು ಸಂಖ್ಯೆ ಅಂತ ಕರಿತೀವಿ. ನೆಕ್ಸ್ಟ್ ಬರೋಣ. ಮತ್ತೆ ಇನ್ನೊಂದು ಪರಮಾಣು ಸಂಖ್ಯೆ ಮತ್ತೆ ಪರಮಾಣು ರಾಶಿ ಸಂಖ್ಯೆ ಅಂತ ಬರ್ತದೆ. ಬಟ್ ಪರಮಾಣು ಸಂಖ್ಯೆ ಅಂತಂದ್ರೆ ಪ್ರೋಟಾನ್ಗಳ ಸಂಖ್ಯೆಗೆ ಅಂತಂದ್ರೆ, ಪರಮಾಣು ರಾಶಿ ಸಂಖ್ಯೆ ಅಂತಂದ್ರೆ ಏನಾರು ಕೇಳಿದ್ರೆ ಇಲ್ಲಿ ಪ್ರೋಟಾನ್ ಮತ್ತೆ ನ್ಯೂಟ್ರಾನ್ ಐತಲ್ಲ, ಈ ಪ್ರೋಟಾನ್ ಮತ್ತೆ ನ್ಯೂಟ್ರಾನ್ ಅನ್ನ ಕೂಡಿಸಿ ಹೇಳುವಂತದ್ದು. ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಸಂಖ್ಯೆಗೆ ನಾವೇನಂತ ಕರಿತೀವಿ ಅಂತಂದ್ರೆ ಪರಮಾಣು ರಾಶಿ ಸಂಖ್ಯೆ ಅಂತ ಕರಿತೀವಿ. ಈಗ ನೆಕ್ಸ್ಟ್ ಕ್ವಶನ್ ಹೋಗೋಣ. ಮೂರನೇ ಕ್ವಶನ್ ಮುಗೀತು. ನಾಲ್ಕನೇ ಕ್ವಶನ್, ಇದುವರೆಗೂ ಇರುವ ಮೂಲ ವಸ್ತುಗಳ ಸಂಖ್ಯೆ ಎಷ್ಟು? ಇದುವರೆಗೂ ಇರುವಂತಹ ಮೂಲ ವಸ್ತುಗಳ ಸಂಖ್ಯೆ ಎಷ್ಟು? ನೂರ ಹದಿನೆಂಟು. ಆ ನೂರ ಹದಿನೆಂಟಲ್ಲಿ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲ ವಸ್ತುಗಳ ಸಂಖ್ಯೆ ಎಷ್ಟು? ತೊಂಬತ್ತ ನಾಲ್ಕು. ಕೃತಕವಾಗಿ ಸಿಗುವಂತ ಮೂಲ ವಸ್ತುಗಳ ಸಂಖ್ಯೆ ಎಷ್ಟು? ಇಪ್ಪತ್ತ ನಾಲ್ಕು. ಟೋಟಲ್ ಇವೆರಡು ಕೂಡೋದು ಕೂಡಿದ್ರೆ ಎಷ್ಟಾಗುತ್ತೆ? ನೂರ ಹದಿನೆಂಟು. ಇದನ್ನ ನೀವು ನೆನ್ಪಿಟ್ಕೊಂಡಿರಿ. ಓಕೆ, ಇದುವರೆಗೂ ಇರುವ ಮೂಲ ವಸ್ತುಗಳ ಸಂಖ್ಯೆ ನೂರ ಹದಿನೆಂಟು. ನೆಕ್ಸ್ಟ್ ಐದನೇ ಕ್ವಶನ್ ಬರೋಣ. ಐದನೇ ಕ್ವಶನ್ ಏನೈತೆ? ಆವರ್ತಕ ಕೋಷ್ಟಕದ ಜನಕ ಯಾರು ಅಂತ ಕೇಳ್ತಿದ್ದಾರೆ. ಆವರ್ತಕ ಕೋಷ್ಟಕದ ಜನಕ ಯಾರು? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ರಷ್ಯಾ ದೇಶದ ವಿಜ್ಞಾನಿ ಸಾರ್ ಅವರು. ರಷ್ಯಾ ದೇಶದ ವಿಜ್ಞಾನಿ ಯಾರು? Dmitri Dmitri Mendeleev. Dmitri Mendeleev ಇವರು ಆವರ್ತಕ ಕೋಷ್ಟಕದ ಜನಕ. ಬಟ್ ಇಲ್ಲಿ ನೋಡಿ, ಆವರ್ತಕ ಕೋಷ್ಟಕ ಜನಕ ಮೆಂಡಲೀವ್ ಅಂತ ಹೇಳ್ಬೇಕು. ಬಟ್ ಆಧುನಿಕ ಆವರ್ತಕ ಕೋಷ್ಟಕ ಜನಕ ಅಂತ ಏನಾದ್ರು ಕೇಳಿದ್ರೆ ನಾವ್ ಏನಂತ ಹೇಳ್ಬೇಕು? ಆಧುನಿಕ ಆವರ್ತಕ ಕೋಷ್ಟಕ ಅಂತ ಬಂದ್ರೆ ಹೆನ್ರಿ ಮೋಸ್ಲೆ ಅಂತ ಹೇಳ್ಬೇಕು ನಾವು. ಯಾವ ಮೋಸ್ಲೆ? ಮುಸ್ರೆ ಎಲ್ಲ ಕಂಡ್ರಪ್ಪ, ಹೆನ್ರಿ ಮೋಸ್ಲೆ, ಹೆನ್ರಿ ಮೋಸ್ಲೆ ಇದು ಇವರು ಆಧುನಿಕ ಆವರ್ತಕ ಕೋಷ್ಟಕದ ಜನಕ. ಇರ್ಲಿ, ಈಗ ಆವರ್ತಕ ಕೋಷ್ಟಕ ಜನಕ ರಷ್ಯಾ ದೇಶದ ಡಿಮಿಟ್ರಿ ಮೆಂಡಲೀವ್ ಅಂತ ಗೊತ್ತಾಯ್ತು, ಹೆನ್ರಿ ಮೋಸ್ಲೆ ಆಧುನಿಕ ಆವರ್ತಕ ಕೋಷ್ಟಕ ಜನಕ ಅಂತಾನು ಕೂಡ ಗೊತ್ತಾಯ್ತು. ನೆಕ್ಸ್ಟ್ ಬರೋಣ.
ಆವರ್ತಕ ಕೋಷ್ಟಕದಲ್ಲಿ ಇಂಗ್ಲಿಷ್ನ ಯಾವ ಅಕ್ಷರ ಬಳಸಿಲ್ಲ ಅಂತ ಕೇಳ್ತಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ನೋಡಿ, ನೂರ ಹದಿನೆಂಟು ಮೂಲ ವಸ್ತುಗಳನ್ನು ನೋಡಿ, ಆ ನೂರ ಹದಿನೆಂಟು ಮೂಲ ವಸ್ತುಗಳನ್ನು ನೋಡಿದ್ರು ಕೂಡ ಅಲ್ಲಿ ಒಂದು ಅಕ್ಷರ ಅಂದ್ರೆ A to Z, A to Z ಯಾವ ಅಕ್ಷರ ಬಳಸಿಲ್ಲ ಅಂತಂತಂದ್ರೆ ಎ ಬಿ ಸಿ ಡಿಯಲ್ಲಿ ಬಳಸ್ತಿರುವಂತಹ ಅಕ್ಷರ ಕ್ಯೂ. ನೆನ್ಪಿಟ್ಕೊಂಡಿರಿ, ಯಾವ ಅಕ್ಷರ? ಕ್ಯೂ ಅಕ್ಷರ. ನೆಕ್ಸ್ಟ್ ಬರೋಣ, ನೆಕ್ಸ್ಟ್ ಸ್ಲೈಡಿಗೆ ಹೋಗೋಣ. ಹದಿನಾಲ್ಕನೇ ಕ್ವಶನ್ ಹೋಗ್ಬಿಡ್ತಲ್ಲ. ಹಾ, ಎಲಿಮೆಂಟ್ಸ್. ಏಳನೇ ಕ್ವಶನ್, ಎಲಿಮೆಂಟ್ಸ್ ಇದು ಯಾವ ಭಾಷೆಯ ಪದ ಅಂತ ಕೇಳ್ತಿದ್ದಾರೆ. ಎಲಿಮೆಂಟ್ಸ್ ಎನ್ನುವುದು ಯಾವ ಭಾಷೆಯ ಪದ? ಗೊತ್ತಿರಂಗೆ ಎಲಿಮೆಂಟ್ಸ್ ಎನ್ನುವುದು ಲ್ಯಾಟಿನ್ ಭಾಷೆಯ ಪದ. ಯಾವ ಭಾಷೆಯ ಪದ? ಲ್ಯಾಟಿನ್ ಭಾಷೆಯ ಪದ. ಏಳನೇ ಕ್ವಶನ್ ಮುಗೀತು. ನೆಕ್ಸ್ಟ್ ಬರೋಣ, ಎಂಟನೇ ಕ್ವಶನ್ ಬರೋಣ. ವಿಶ್ವದಲ್ಲಿ ಹೇರಳವಾಗಿ ದೊರೆಯುವ ಮೂಲ ವಸ್ತು ಯಾವುದು ಅಂತ ಕೇಳ್ತಿದ್ದಾರೆ. ಅಂದ್ರೆ ಈಗ ವರ್ಲ್ಡ್ ವೈಡ್, ಈಗ ಫಾರ್ ಎಕ್ಸಾಂಪಲ್ ಈಗ ವಿಶ್ವದಲ್ಲಿ ಅಂತಂತಂದ್ರೆ ಈಗ ಗ್ರಹಗಳು ಬರ್ತವೆ, ನಕ್ಷತ್ರಗಳು ಬರ್ತವೆ, ಆ ಕ್ಷುದ್ರ ಗ್ರಹಗಳು ಬರ್ತವೆ, ಉಪಗ್ರಹಗಳು ಬರ್ತವೆ. ಸೊ ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಇದರಿಂದ ಆಚೆನೂ ಕೂಡ ಬರ್ತದೆ. ಇವೆಲ್ಲವೂ ಕೂಡ ಸೇರ್ಸಿದ್ರೆ ವಿಶ್ವ ಅಂತ ಸಾಮಾನ್ಯವಾಗಿ ಕರಿತೀವಿ. ಸೊ ಈ ವಿಶ್ವದಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವಂತ ಮೂಲ ವಸ್ತು ಕೇಳ್ತಾ ಇದ್ದಾರೆ. ಆ ಮೂಲ ವಸ್ತುಗಳು ಇರದೆ ನೂರ ಹದಿನೆಂಟು. ಅದರಲ್ಲಿ hydrogen, helium, lithium, beryllium, boron, carbon, nitrogen, oxygen, fluorine, neon, ಆ ಕ್ರಿಪ್ಟಾನು, ಜೆನಾನು, ರೆಡಾನು ಇವೆಲ್ಲವೂ ಕೂಡ ನೀವು ಸಾಮಾನ್ಯ ನೋಡಿ ನೋಡಿರ್ತೀರಾ, ಕೇಳಿರ್ತೀರಾ. ಆ ಇದು ಜಡಾನಿಲಗಳನ್ನ ನೋಡಿರಕ್ ಸಾಧ್ಯ ಇಲ್ಲ ಸಾಮಾನ್ಯವಾಗಿ, ಬಟ್ ಇವೆಲ್ಲನೂ ನೀವು ಸಾಮಾನ್ಯವಾಗಿ ಕೇಳಿರ್ತೀರಾ. ಬಟ್ ಇಲ್ಲಿ ನೋಡಿ, ವಿಶ್ವದಲ್ಲಿ ಹೇರಳವಾಗಿ ದೊರೆಯುವ ಮೂಲ ವಸ್ತು ಯಾವುದು ಅಂತ ಕೇಳ್ತಿದ್ದಾರೆ. ಮೂಲ ವಸ್ತು ಯಾವುದು ಅಂತಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಪೀರಿಯಾಡಿಕ್ ಟೇಬಲ್ ಅಲ್ಲಿ, ಸಾರಿ ಪೀರಿಯಾಡಿಕ್ ಈ ಕಡೆ ಇಡೋಣ, ಪೀರಿಯಾಡಿಕ್ ಟೇಬಲ್ನಲ್ಲಿ ಯಾವುದು ಮೊದಲನೇ ಮೂಲ ವಸ್ತು ಯಾವುದು? ಹೈಡ್ರೋಜನ್. ಎಸ್, ವಿಶ್ವದಲ್ಲಿ ಹೇರಳವಾಗಿ ದೊರೆಯುವ ಮೂಲ ವಸ್ತು ಯಾವ್ದಾದ್ರು ಇದ್ರೆ ಅದೇ ಹೈಡ್ರೋಜನ್. ಮತ್ತೆ ಅತ್ಯಂತ ಹಗುರವಾದ ಮೂಲ ವಸ್ತು ಯಾವುದು? ಇದೆ ಹೈಡ್ರೋಜನ್. ಇಲ್ಲಿ ಕೇಳ್ತಾರೆ ಹಗುರವಾದ ಮೂಲ ವಸ್ತು, ಹಗುರವಾದ ಹಗುರವಾದ ಮೂಲ ವಸ್ತು ಕೂಡ ಹೈಡ್ರೋಜನ್ನೇ. ನೆಕ್ಸ್ಟ್, ವಿಶ್ವದಲ್ಲಿ ಹೇರಳವಾಗಿ ದೊರೆಯುವ ಎರಡನೇ ಮೂಲ ವಸ್ತು ಅಂತ ಕೇಳ್ತಾರೆ. ಎರಡನೇ ಮೂಲ ವಸ್ತು ಯಾವುದು? ಹೀಲಿಯಂ. ಹೀಲಿಯಂ. ಹಗುರವಾದ ಮೂಲ ವಸ್ತು ಹೈಡ್ರೋಜನ್. ಎರಡನೇ ಹಗುರವಾದ ಮೂಲ ವಸ್ತು ಯಾವ್ದಾಗ್ತದೆ? ಹೀಲಿಯಂ ಆಗ್ತದೆ. ಓಕೆ, ಎಂಟನೇ ಕ್ವಶನ್ ಕೂಡ ಮುಗೀತು. ನೆಕ್ಸ್ಟ್ ಕ್ವಶನ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ಯಾವುದು? ಪ್ಯಾರಾಚೂಟ್ಗಳಲ್ಲಿ ಬಳಸುವ ಅನಿಲ ಯಾವುದು? ಹೌದು, ಪ್ಯಾರಾಚೂಟ್ಗಳನ್ನ ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರ, ಹಿಂಗೆ ನ್ಯಾತಾಕೊಂಡು ಹೋಗ್ತಾ ಇರ್ತಾರೆ, ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಎಲ್ಲ ಹೋಗ್ತಾ ಇರ್ತಾರೆ. ಒಂಥರ ಚೆನ್ನಾಗಿರ್ತದೆ, ಅದು ನೋಡೋಕ್ಕೂ ಕೂಡ ಖುಷಿ ಆಗುತ್ತೆ.
ನೋಡಿ, ಅಂತ ಪ್ಯಾರಾಚೂಟ್ಗಳಲ್ಲಿ ಯಾವ ಅನಿಲವನ್ನ ಬಳಸಿರ್ತಾರೆ ಅಂತ ಕೇಳ್ತಿದ್ದಾರೆ. ಪ್ಯಾರಾಚೂಟ್ಗಳಲ್ಲಿ ಬಳಸುವ ಅನಿಲ ಯಾವುದು ಅಂತ ಕೇಳ್ತಿದ್ದಾರೆ. ನೋಡಿ, ಪ್ಯಾರಾಚೂಟ್ಗಳಲ್ಲಿ ಬಳಸುವ ಅನಿಲ ಯಾವುದು ಅಂತಂತಂದ್ರೆ ಇಲ್ಲಿ ಬರ್ದಿದ್ದೀನಲ್ಲ ಅದೇ ಹೀಲಿಯಂ, ಎರಡನೇ ಮೂಲ ವಸ್ತು ಆಧುನಿಕ ಆವರ್ತಕ ಕೋಷ್ಟದಲ್ಲಿ ಯಾವುದು ಅಲ್ಲಿ ಹೀಲಿಯಂ ಐತಲ್ಲ, ಇದು ಅಟಾಮಿಕ್ ನಂಬರು ಎರಡು, ಹೀಲಿಯಂ ಅನ್ನ ಬಳಸ್ತಾರೆ. ಬಟ್ ಅಟ್ ಪ್ರೆಸೆಂಟ್ ಇವಾಗ ಏನ್ ಮಾಡ್ತಿದ್ರು ಅಂತಂದ್ರೆ ಹೀಲಿಯಂ ಅನ್ನ ಬಳಸ್ತಿದ್ರೆ. ಅದಕ್ಕಿಂತ ಮುಂಚೆ ಯಾವ್ದನ್ನ ಬಳಸ್ತಿದ್ರು ಅಂತಂದ್ರೆ ಹೈಡ್ರೋಜನ್ ಅನ್ನ ಬಳಸ್ತಿದ್ರು. ಹೌದು, ಪ್ಯಾರಾಚೂಟ್ಗಳಲ್ಲಿ ಮೊದಲು ಬಳಸಿದಂತಹ ಮೂಲ ವಸ್ತು ಅಂತ ಏನಾದ್ರು ಕೇಳಿದ್ರೆ ನಾವು ಹೈಡ್ರೋಜನ್ ಅಂತ ಹೇಳ್ಬೇಕು. ಬಟ್ ಪ್ಯಾರಾಚೂಟ್ಗಳಲ್ಲಿ ಇವಾಗ ಬಳಸ್ತಿರುವಂತಹ ಮೂಲ ವಸ್ತು ಯಾವುದು? ಹೀಲಿಯಂ. ಏನಕ್ಕೆ ಹೈಡ್ರೋಜನ್ ಬದಲು ಹೀಲಿಯಂ ಅನ್ನ ಬಳಸ್ತಾವ್ರೆ ಅಂತ ನಮ್ಗೆ ತಿಳ್ಕೋಬೇಕು. ಹೈಡ್ರೋಜನ್ ಅನ್ನೇ ಬಳಸ್ಬೋದಾಯ್ತಲ್ಲ ಮೊದಲೇಯ, ಬಟ್ ಯಾಕೆ ಬಳಸ್ತಿಲ್ಲ? ಹೈಡ್ರೋಜನ್ ನೋಡಿ, ಅದು ದಹನ ಕ್ರಿಯೆಗೆ ಒಳಪಡ್ತದೆ. ಇವಾಗ ನೋಡಿ, ಸೂರ್ಯನಲ್ಲಿ ಅತಿ ಹೆಚ್ಚು ಜಾಸ್ತಿ ಇರೋದು ಯಾವುದು? ಹೈಡ್ರೋಜನ್. ಅದು ಬಿಟ್ರೆ ಹೀಲಿಯಮ್ಮು. ಅದೇನಾಗ್ತದೆ ಅಂತಂತಂದ್ರೆ ಶಾಖ ಜಾಸ್ತಿ ಆಗ್ತದೆ. ಶಾಖ ಜಾಸ್ತಿ ಆಗಿ ಆ ಪ್ಯಾರಾಚೂಟ್ ಏನಾಗ್ತದೆ, ಸುಟ್ಟೋಗೋ ಸ್ಥಿತಿ ಬರ್ತದೆ. ಹಾಗಾಗಿ ಹೈಡ್ರೋಜನ್ ಅನ್ನ ಬಳಸ್ತಿಲ್ಲ. ಓಕೆನಾ? ಹ್ಮ್ ಈಗ ಒಂಬತ್ತನೇ ಕ್ವಶನ್ ಮುಗೀತು. ಹತ್ತನೇ ಕ್ವಶನ್ ಬರೋಣ. ವಾಯುಮಂಡಲದಲ್ಲಿ ಯಾವ ಮೂಲ ವಸ್ತು ಅತಿ ಹೆಚ್ಚು ಕಂಡು ಬರ್ತದೆ ಅಂತ ಕೇಳ್ತಿದ್ರೆ. ಹೌದು, ವೆರಿ ವೆರಿ ಇಂಪಾರ್ಟೆಂಟ್. ವಾಯುಮಂಡಲದಲ್ಲಿ ಅಂತ ಕೇಳ್ತಿದ್ದಾರೆ ನೋಡಿ, ವಿಶ್ವದಲ್ಲಿ ಅಂತ ಕೇಳ್ತಿಲ್ಲ ಅವರು, ವಾಯುಮಂಡಲದಲ್ಲಿ ಅಂತ ಕೇಳ್ತಾರೆ. ವಾಯುಮಂಡಲ ಅಂತಂದ್ರೆ ಏನು? Troposphere, stratosphere, mesosphere, ionosphere, exosphere ಇವೆಲ್ಲ ಕೂಡ ಸಾಮಾನ್ಯವಾಗಿ ಬರ್ತದೆ. ಫಾರ್ ಎಕ್ಸಾಂಪಲ್ ಈ ಕಡೆ ನಾನು ಬರಿತೀನಿ, ಸಿಂಪಲ್ ಬರ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದನ್ನು ಭೂಮಿ ಅಂತ ತಿಳ್ಕೊಳ್ಳೋಣ. ಇಲ್ಲಿ ವಾಯುಮಂಡಲ ಇದೆ, ವಾಯುಮಂಡಲ ಇಲ್ಲಿವರೆಗೆ ಇದೆ ಅಂತ ತಿಳ್ಕೊಳ್ಳೋಣ, ಕನ್ಸಿಡರ್ ಮಾಡ್ಕೊಳ್ಳೋಣ. ಇಲ್ಲಿರೋದು ಯಾವುದು? ಟ್ರೋಪೋಸ್ಪಿಯರ್. ಇಲ್ಲಿರೋದೇನು? ಸ್ಟ್ರಾಟೋಸ್ಪಿಯರ್. ಇಲ್ಲಿರೋದು ಮೀಸೋಸ್ಪಿಯರ್. ಇಲ್ಲಿರೋದೇನು? ಅಯೋನೋಸ್ಪಿಯರ್. ಈ ಕಡೆ ಹೊರಗಡೆ ಇರೋದೇನು? ಎಕ್ಸೋಸ್ಪಿಯರ್. ಈ ತರ ಮಂಡಲಗಳು ಬರ್ತದೆ. ಬಟ್ ಈ ಮಂಡಲಗಳಲ್ಲಿ ಯಾವ ಮೂಲ ವಸ್ತು ಜಾಸ್ತಿ ಇದೆ ಅಂತ ಕೇಳ್ತಿದ್ದಾರೆ. ಯಾವ ಮೂಲ ವಸ್ತು ಜಾಸ್ತಿ ಇರ್ಬೋದು ವಾಯುಮಂಡಲದಲ್ಲಿ? ನೈಟ್ರೋಜನ್ನು. ಯಾವುದೋ ನೈಟ್ರೋಜನ್ನು ಎಷ್ಟು ಪರ್ಸೆಂಟೇಜ್ ಇದೆ ಗೊತ್ತಾ? Seventy eight percentage of nitrogen ಇದೆ ಈ ವಾಯುಮಂಡಲದಲ್ಲಿ. Seventy eight percentage of nitrogen ಇದೆ. ನೋಡಿ, ಕಾರ್ಬನ್ ಡೈಆಕ್ಸೈಡ್ ಏನಾದ್ರು ಕೇಳಿದ್ರೆ ಎಷ್ಟು ಪರ್ಸೆಂಟೇಜ್ ಇರ್ಬೋದು? Zero point zero three percentage carbon dioxide. Sorry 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 ಇಲ್ಲ, ಕರೆಕ್ಟ್ ಐತೆ. Zero point zero zero point zero three percentage zero point zero three percentage ಏನಿದೆ ಕಾರ್ಬನ್ ಡೈಆಕ್ಸೈಡ್ ಇದೆ. Seventy eight percentage nine nitrogen ಇದೆ. ಬಟ್ ನಾವು ಸೇವಿಸ್ತಾ ಇದೀವಲ್ಲ, it means oxygen ನಾವು ಪಡ್ಕೋತಿದೀವಲ್ಲ, ಆ ಆಕ್ಸಿಜನ್ನು ಆಕ್ಸಿಜನ್ ಎಷ್ಟು ಪರ್ಸೆಂಟೇಜ್ ಇದೆ ಅಂತಂದ್ರೆ only for twenty one percentage ಮಾತ್ರ ಇದೆ. ಮತ್ತೆ ಜಡ ಅನಿಲಗಳು ಅಂತ ಬರ್ತವೆ, ಅಂದ್ರೆ ನೋಬೆಲ್ ಗ್ಯಾಸ್ ಎಲಿಮೆಂಟ್ಸ್ಗಳು, ರಾಜ ಅನಿಲಗಳು ಅಂತ ಕರಿತೀವಿ. ಹೀಲಿಯಮ್ಮು, ನಿಯಾನು, ಆರ್ಗನ್ನು, ಕ್ರಿಪ್ಟಾನು, ಕ್ಸೆನಾನು, ರೆಡಾನ್ಸು ಇವೆಲ್ಲವೂ ಕೂಡ ಜಡ ಅನಿಲಗಳಂತ ಕರಿತೀವಿ. ಸೊ ಈ ಜಡ ಅನಿಲಗಳು ಎಷ್ಟು ಪರ್ಸೆಂಟೇಜ್ ಇದೆ ಅಂತಂದ್ರೆ zero point zero nine percentage ಅಷ್ಟು ಇದೆ. Zero point zero nine percentage ಅಷ್ಟು ಇದೆ.
ಜೀರೋ ಪಾಯಿಂಟ್ ಜೀರೋ ನೈನ್ ಅಲ್ಲ, ಜೀರೋ ಪಾಯಿಂಟ್ ನೈನ್ ಅಷ್ಟೇ, ಕ್ಷಮೆ ಇರಲಿ, ಜೀರೋ ಪಾಯಿಂಟ್ ಜೀರೋ ನೈನ್ ಅಲ್ಲ, zero point zero nine percentage ಅಷ್ಟು ಜಡ ಅನಿಲಗಳಿದಾವೆ. ಕೇಳಲ್ಲ, ಕೇಳಿದ್ರೆ ಹೇಳ್ಬೇಕು. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಕ್ವಶನ್ ಕೇಳೋದು ಯಾವ್ದು ಅಂತಂತಂದ್ರೆ ವಾಯುಮಂಡಲದಲ್ಲಿ ಯಾವ ಮೂಲ ವಸ್ತು ಜಾಸ್ತಿ ಅಂತಂದ್ರೆ ನೈಟ್ರೋಜನ್ ಹೇಳ್ಬೇಕು. ನಾವು ಬಳಸ್ತಾ ಇದೀವಲ್ಲ ಆಕ್ಸಿಜನ್, ಅದು ಎಷ್ಟು ಅಂತ ಕಂಡ್ರೆ ಇಪ್ಪತ್ತೊಂದು ಹೇಳ್ಬೇಕು. Very very important. Carbon dioxide ಎಷ್ಟಿದೆ ಅಂತಂದ್ರೆ zero point zero three percentage ಇದೆ ಅಂತ ಹೇಳ್ಬೇಕು. ಹತ್ತನೇ ಕ್ವಶನ್ ಮುಗೀತು. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಕ್ವಶನ್ ಯಾವುದು? ಹನ್ನೊಂದನೇ ಕ್ವಶನ್, ಮಾನವನ ದೇಹದಲ್ಲಿ ಅತಿ ಹೆಚ್ಚು ಕಂಡುಬರುವ ಅನಿಲ ಯಾವುದು ಅಂತ ಕೇಳ್ತಾರೆ. ಹೌದು, ಈ ಮಾನವನ ದೇಹ ಇದು ಹ್ಯೂಮನ್ ಬಾಡಿ ಇದೆ ಅಂತಂತಂದ್ರೆ ಅಲ್ಲಿ ಅನಿಲ ಕೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಲೋಹಗಳನ್ನ ಕೇಳ್ತಿಲ್ಲ. ಲೋಹಗಳು ಕೇಳಿದ್ರೆ ಕ್ಯಾಲ್ಸಿಯಂ ಅಂತ ಹೇಳ್ಬೋದಾಯ್ತು. ಮಾನವನ ದೇಹದಲ್ಲಿ ಯಾವ ಲೋಹ ಕಂಡು ಬರ್ತದೆ ಅಂತಂದ್ರೆ ಕ್ಯಾಲ್ಸಿಯಂ ಅಂತ ಹೇಳ್ಬೋದಾಯ್ತು. ಮೂಳೆ ಮಾಡಿಫೈ ಆಗಿರೋದು ಕೂಡ ಕ್ಯಾಲ್ಸಿಯಂ ಮತ್ತೆ ರಂಜಕದಿಂದ ಅಂತ ಹೇಳ್ಬೋದಾಗಿತ್ತು. ಬಟ್ ಇಲ್ಲಿ ಕೇಳ್ತಾ ಇರೋದು ಅನಿಲ ಕೇಳ್ತಿದ್ದಾರೆ. ಯಾವ ಅನಿಲ ಕೇಳ್ತಿದ್ದಾರೆ ಹಂಗಾರೆ? ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನಾನೀಗ ಏನ್ ಮಾಡ್ತೀನಿ ನೋಡಿ, ಇವಾಗ ಆಕ್ಸಿಜನ್ ಅನ್ನ ಒಳಗಡೆ ತಗೊಂಡೆ ಅಲ್ವಾ? ಹೌದು, ಮಾನವನ ದೇಹದಲ್ಲಿ ಅತಿ ಹೆಚ್ಚು ಕಂಡು ಬರುವ ಅನಿಲ ಯಾವುದು ಅಂತಂತಂದ್ರೆ ಆಕ್ಸಿಜನ್, ಅಂದ್ರೆ ಆಮ್ಲಜನಕ, ಕನ್ನಡದಲ್ಲಿ ಆಮ್ಲಜನಕ. ವೆರಿ ವೆರಿ ಇಂಪಾರ್ಟೆಂಟ್ ಕಣ್ರಿ. ಹನ್ನೊಂದನೇ ಕ್ವಶನ್ ಮುಗೀತು. ನೆಕ್ಸ್ಟ್ ಕ್ವಶನ್ ಬರೋಣ. ಅಮಾಲ್ಗಮ್ನಲ್ಲಿ ಯಾವ ಮೂಲ ವಸ್ತು ಕಂಡು ಬರ್ತದೆ? ಹೌದು, ಅಮಾಲ್ಗಮ್ ಅಂತಂತಂದ್ರೆ ಅದರಲ್ಲಿ ಮಾಡಿಫೈ ಮಾಡ್ಬೇಕು ಅಂತಂದ್ರೆ ಅಮಲಮನ್ನ ಅಮಾಲ್ಗಮನ್ನ ತಯಾರಿಸ್ಬೇಕು ಅಂತಂದ್ರೆ ಬೇಕಾಗಿರೋದು ನಮ್ಗೆ ಯಾವುದು ಅಂತಂತಂದ್ರೆ ಪಾದರಸ. ಹೌದು, ಪಾದರಸದಿಂದ ಅಮಾಲ್ಗಮನ್ನ ತಯಾರಿಸ್ತಾರೆ. ಆ ಪಾದರಸದೊಳಗಡೆ ಇನ್ನೂ ಏನೇನ್ ಹಾಕ್ತಾರೆ ಅಂತನೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಚಿನ್ನನೂ ಹಾಕ್ತಾರೆ, ಬೆಳ್ಳಿನೂ ಹಾಕ್ತಾರೆ, ಚಿನ್ನನೂ ಹಾಕ್ತಾರೆ, ಆ ಅವೆಲ್ಲ ಮಾಡಿ ತಯಾರು ಕೂಡ ಮಾಡ್ತಾರೆ. ಈಗ ಅಮಾಲ್ಗಮನಲ್ಲಿ ಯಾವ ಮೂಲ ವಸ್ತು ಕಂಡು ಬರ್ತದೆ ಅಂತಂದ್ರೆ ಪಾದರಸ ಅಂತ ಹೇಳ್ಬೇಕು. ನೆಕ್ಸ್ಟ್ ಹದಿಮೂರನೇ ಕ್ವಶನ್ ಬರೋಣ. ಪಾದರಸದಿಂದ ಬರುವ ರೋಗ ಯಾವುದು? ಎಸ್, ಪಾದರಸದಿಂದ ಬರುವಂತಹ ರೋಗ ಯಾವುದು? ಮಿನಮಾಟ ಕಾಯಿಲೆ. ಮಿನಮಾಟ ಮಿನಮಾಟ ರೋಗ ಕಂಡು ಬರ್ತದೆ ಈ ಪಾದರಸದ ಸೇವ ಸೇವನೆಯಿಂದ. ಅಥವಾ ಪಾದರಸವನ್ನ ನಾವು ಗಾಳಿ ಮೂಲಕನೂ ಕೂಡ ನಾವೇನ್ ಮಾಡ್ತೀವಿ, ತಗೊಳ್ತಾ ಇರ್ತೀವಿ. ಸೊ ಬತ್ ಮತ್ತೆ ಈ ಈ ಪಾದರಸವನ್ನ ಪಡಿಬೇಕಂತಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಸಾಮಾನ್ಯವಾಗಿ ಈ ಗಣಿಗಾರಿಕೆಯನ್ನ ಮಾಡ್ತಾರಲ್ಲ, ಗಣಿಗಾರಿಕೆಯನ್ನ ಮಾಡ್ಬೇಕಾದ್ರೆ ಅಲ್ಲಿ ಪಾದರಸ ಜಾಸ್ತಿ ಇದ್ರೆ ಅದನ್ನ ನಾವು ಸೇವಿಸ್ಕೊಂಡಾಗ ಆ ಮಿನಮಾಟ ಕಾಯಿಲೆ ಕಂಡು ಬರ್ತದೆ. ಆ ಮಿನಮಾಟ ಕಾಯಿಲೆ ಐತಲ್ಲ, ಇದು ಬ್ರೈನಿಗೆ ತುಂಬಾ ಎಫೆಕ್ಟ್ ಕಣ್ರಿ. ಬ್ರೈನಿಗೆ, ಹೆಲ್ತಿಗೆ, ಶ್ವಾಸಕೋಶಕ್ಕೆ ತುಂಬಾ ಎಫೆಕ್ಟ್ ಆಗ್ತದೆ, ಬೇಗ ಸತ್ಬಿಡ್ತಾನೆ ಮನ್ಸ. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ. ಇಟಾಯಿ ಇಟಾಯಿ ಎಂಬ ರೋಗವು ಯಾವ ಮೂಲ ವಸ್ತುವಿನಿಂದ ಬರುತ್ತದೆ? ಇಟಾಯಿ ಇಟಾಯಿ ಎಂಬ ರೋಗ, ಆ ಇದೊಂದು ರೋಗ ಕಣ್ರಿ, ಇದೊಂದು ಕಾಯಿಲೆ, ಇದು ಯಾವ ಮೂಲ ವಸ್ತುವಿನಿಂದ ಬರ್ತಿದೆ ಅಂತ ಕೇಳ್ತಿದ್ರೆ ಯಾವ ಮೂಲ ವಸ್ತುವಪ್ಪ? ಬರಿತೀನಿ ನೋಡಿ, ಯಾವ್ದಿರ್ಬೋದು ಹೇಳಿ ನೋಡೋಣ. ಎಸ್, ಕ್ಯಾಡ್ಮಿಯಂ. ಯಾವುದು?
Cadmium, very very important. ಹದಿನಾಲ್ಕನೇ ಕ್ವಶನ್ ಕೂಡ ಮುಗೀತು. ಹದಿನೈದನೇ ಕ್ವಶನ್ ಬರೋಣ. ಈಗ ಘನವಸ್ತುವನ್ನು ನೇರವಾಗಿ ಅನಿಲ ರೂಪಕ್ಕೆ ಪರಿವರ್ತಿಸುವ ಕ್ರಿಯೆಗೆ ಏನೆಂದು ಕರೆಯುತ್ತೇವೆ? ಏನೆಂದು ಕರೆಯುತ್ತೇವೆ? ಈ ಘನವಸ್ತು ಇದೆ, ಅದು ನೇರವಾಗಿ ಅನಿಲ ರೂಪಕ್ಕೆ ನಾವೇನ್ ಮಾಡ್ತೀವಿ, ಪರಿವರ್ತನೆ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಮೇಣದ ಬತ್ತಿದೆ, ಅದು ನೇರವಾಗಿ ಏನಾಗ್ತದೆ, ಅನಿಲ ರೂಪಕ್ಕೆ ಪರಿವರ್ತನೆ ಆಗ್ತದೆ. ಈ ಈ ಪ್ರೊಸೆಸ್ಗೆ ಏನಂತ ಕರಿತೀವಿ ಅಂತಂದ್ರೆ ನಾವು ಸಬ್ಲಿಮೇಷನ್ ಅಂತ ಕರಿತೀವಿ. ಏನು? Sublimation, very very important. Sublimation ಇಂಗ್ಲೀಷಲ್ಲಿ ಕೂಡ ಬರ್ಕೊಳ್ಳಿ. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಕ್ವಶನ್ ಏನು? ಹದಿನೈದನೇ ಕ್ವಶನ್ ಮುಗೀತು. ಇವಾಗ ಹದಿನಾರನೇ ಕ್ವಶನ್ಗೆ ಬರೋಣ. ಅಡಿಗೆ ಸೋಡದ ರಾಸಾಯನಿಕ ಹೆಸರೇನಂತ ಕೇಳ್ತೀರಾ. ಅಡಿಗೆ ಸೋಡದ ರಾಸಾಯನಿಕ ಹೆಸರೇನು ನೋಡಿ ಬರಿತೀನಿ, N A H C O three. ನೋಡಿ, N A H C O three ಅಂದ್ರೇನು? ಇದು ಫಾರ್ಮುಲಾ. ಬಟ್ ಇದನ್ನ ನಾವು ಹೇಳೋದಾದ್ರೆ ಸೋಡಿಯಂ ಎನ್ ಎ ಅಂತಂದ್ರೆ ಏನಪ್ಪಾ? ಸೋಡಿಯಮ್ಮು. ಹೆಚ್ ಅಂತಂದ್ರೆ ಏನಪ್ಪಾ? ಹೈಡ್ರೋಜನ್ನು. ಸೋಡಿಯಂ, ಹೈಡ್ರೋಜನ್, ಇನ್ನೊಂದೇನು ಸಿ ಒ ತ್ರೀ ಅಂದ್ರೆ ಕಾರ್ಬೋನೇಟ್. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಕೇಳಿದ್ರೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್, ಫಾರ್ಮುಲಾ ಕೇಳಿದ್ರೆ N A H C O three ಅಂತ ಹೇಳಬೇಕು. ನೆಕ್ಸ್ಟ್ ಬರೋಣ. ನೆಕ್ಸ್ಟ್ ಕ್ವಶನ್ ಯಾವುದು? D D T and bleaching powder ಇವು ಯಾವುದರ ಸಂಯುಕ್ತಗಳಾಗಿದ್ದಾವೆ? ಹೌದು, ಈಗ ಡಿ ಡಿ ಟಿ ಮತ್ತು ಬ್ಲೀಚಿಂಗ್ ಪೌಡರು ಇವು ಯಾವುದರ ಸಂಯುಕ್ತಗಳಾಗಿದ್ದಾವೆ ಅಂತಂದ್ರೆ ಕ್ಲೋರಿನ್ ಸಂಯುಕ್ತ ಕಣ್ರಪ್ಪ. ಆ ಕೇಳ್ಬೋದು, ಯಾವ ಸಂಯುಕ್ತ? ಕ್ಲೋರಿನ್ ಸಂಯುಕ್ತ. ನೆಕ್ಸ್ಟ್ ಬರೋಣ ಕ್ವಶನ್ನು, ಹುಣಸೆ ಹಣ್ಣಿನಲ್ಲಿರುವ ಆಮ್ಲ ಯಾವುದು ಅಂತ ಕೇಳ್ತಾರೆ. ಹೌದು, ಹುಣಸೆ ಹಣ್ಣಿನಲ್ಲಿರುವಂತಹ ಆಮ್ಲ ಯಾವುದು? Tartaric acid. Tartaric acid. Tomato ಹಣ್ಣಲ್ಲಿ ಯಾವುದು? Oxalic acid. ನಿಂಬೆಹಣ್ಣಲ್ಲಿ ಯಾವುದು? Citric acid. ಹುಣಸೆಹಣ್ಣು ಇದು ಮುಗೀತು. ನೆಕ್ಸ್ಟ್ ಬರೋಣ, ಆಭರಣ ತಯಾರಿಕೆಯಲ್ಲಿ ಚಿನ್ನದೊಂದಿಗೆ ಮಿಶ್ರಣ ಮಾಡುವ ಲೋಹ ಯಾವುದು? ಯಾವ್ದು ಬಳಸ್ತಾರೆ ಆಭರಣ ತಯಾರಿಕೆಯಲ್ಲಿ? ತಾಮ್ರವನ್ನು ಕೂಡ ಬಳಸ್ತಾರೆ, ಜೊತೆಗೆ ಇನ್ನೇನು ಬಳಸ್ತಾರೆ? ಬೆಳ್ಳಿಯನ್ನು ಕೂಡ ಏನ್ ಮಾಡ್ತಾರೆ? ಬಳಸ್ತಾರೆ. ಈ ಬೆಳ್ಳಿ ಆಯ್ತಲ್ಲ, ಇಲ್ಲಿ ವಿದ್ಯುತ್ ಸರಿಯಾಗಿ ಸರಬರಾಜು ಆಗ್ತದೆ, ಅಂದ್ರೆ ಫಾಸ್ಟ್ ಆಗಿ ಸರಬರಾಜು ಆಗ್ತದೆ, ಗುಡ್ ಎಲೆಕ್ಟ್ರಿಸಿಟಿ ಕಂಡಕ್ಟರ್ ಇದು ಬೆಳ್ಳಿ. ಈಗ ಹತ್ತೊಂಬತ್ತನೇ ಕ್ವಶನ್ ಕೂಡ ಮುಗೀತು. ಲಾಸ್ಟ್ ಕ್ವಶನ್ ಬಂದಿದ್ದೀವಿ. ಲಾಸ್ಟ್ ಕ್ವಶನ್ ಯಾವುದು? ಸಿಗರೆಟ್ ಲೈಟರ್ಗಳಲ್ಲಿ ಬಳಸುವ ಅನಿಲ ಯಾವುದು? ಫಾರ್ ಎಕ್ಸಾಂಪಲ್ ಹಿಂಗ್ ಸಿಗರೆಟ್ ಸೇರ್ತಾ ಇರ್ತಾರಲ್ಲ, ಹಿಂಗ್ ಕಚ್ಕೊಬಿಟ್ಟು ಸೇರ್ತಾರೆ ಲೈಟರ್ಗಳಲ್ಲಿ, ಹಿಂಗ್ ಕಚ್ಕೊಬಿಟ್ಟು ಏನ್ ಮಾಡ್ತಾರೆ, ಸೇರ್ತಾ ಇರ್ತಾರೆ. ಆ ಲೈಟರ್ಗಳಲ್ಲಿ ಯಾವ ಅನಿಲವನ್ನ ಬಳಸಿರ್ತಾರೆ ಅಂತ ಕೇಳ್ತಿದ್ದಾರೆ. ಸೊ ಯಾವ ಅನಿಲ ಬಳಸಿರ್ತಾರೆ? ಯಾವುದು? ಮೀಥೇನಾ, ಈಥೇನಾ, ಪ್ರೋಪೇನಾ, ಬ್ಯೂಟೇನಾ? ಎಸ್, ಯಾವುದು? ಬ್ಯೂಟೇನ್. ಯಾವುದು? ಬ್ಯೂಟೇನ್. ಇದು ಸಿಗರೆಟ್ ಲೈಟರ್ಗಳಲ್ಲಿ ಅಷ್ಟೇ ಅಲ್ಲ ಕಣ್ರಿ, ನಾವು ಬಳಸ್ತೀವಲ್ಲ ಮನೆಯಲ್ಲಿ ಗ್ಯಾಸು, ಆ ಗ್ಯಾಸ್ಗಳಲ್ಲೂ ಕೂಡ ಏನ್ ಮಾಡಿರ್ತಾರೆ ಅಂತಂದ್ರೆ ಬ್ಯೂಟೇನ್ ಅನ್ನ ಬಳಸಿರ್ತಾರೆ. ಬಟ್ ಜೈವಿಕ ಅನಿಲ ಸ್ಥಾವರ ಅಂತ ಬರ್ತದೆ. ಜೈವಿಕ ಅನಿಲ ಸ್ಥಾವರದಲ್ಲಿ ಜೈವಿಕ ಅನಿಲ ಸ್ಥಾವರದಲ್ಲಿ ಸಾಮಾನ್ಯವಾಗಿ ಅಲ್ಲಿ ಮೀಥೇನ್ ಜಾಸ್ತಿ ಇರ್ತದೆ. ಈಗ ನಮಗೆ ಈಗ ಆ ಪಾಠ ಬಂದಾಗ ಹೇಳ್ಕೊಡ್ತೀನಿ. ಈಗ ಲಾಸ್ಟ್ ಕ್ವಶನ್ ಇರೋದು ಸಿಗರೆಟ್ ಲೈಟರ್ಗಳಲ್ಲಿ ಬಳಸುವ ಅನಿಲ ಯಾವುದು ಅಂತಂತಂದ್ರೆ ಬ್ಯೂಟೇನ್ ಅಂತ ಹೇಳಬೇಕು. ಈ ವಿಡಿಯೋ ಇದು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಈ ವಿಡಿಯೋ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.